Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಕಾರ್ಯಕ್ರಮ ಸಜೀವ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ನಾನು ಸ್ವಾಗತಿಸುತ್ತೇನೆ. ದೇವರು ಒಳ್ಳೆಯವನು, ಆತನು ಯಾವಾಗಲೂ ಒಳ್ಳೆಯದನ್ನೇ ಮಾಡುವಾತನು. ನಮ್ಮ ತಂದೆಯಾದ ದೇವರಲ್ಲಿ ಕೆಟ್ಟತನವು ಇಲ್ಲ, ಆತನ ಸುತ್ತಮುತ್ತ ಅದು ತಂಗುವುದಿಲ್ಲ. ಭೂಮಿ ಆಕಾಶ ಉಂಟು ಮಾಡಿದ ಸರ್ವಶಕ್ತನಾದ ದೇವರು ನಮ್ಮ ತಂದೆಯಾಗಿದ್ದಾನೆ. ಆ ತಂದೆಯ ಮಕ್ಕಳು ನಾವಾಗಿದ್ದೇವೆ. ನಾವು ನಮ್ಮಷ್ಟಕ್ಕೆ ನಾವು ಮಕ್ಕಳಾದದಲ್ಲ. ದೇವರು ನಮ್ಮನ್ನು ಕ್ರಿಸ್ತನಲ್ಲಿ, ಆತನ ಮಗನಾಗಿರುವ ಕ್ರಿಸ್ತನ ಆತ್ಮವನ್ನು ನಮಗೆ ಅನುಗ್ರಹ ಮಾಡಿ ಕೊಟ್ಟು ನಮ್ಮನ್ನು ಮಕ್ಕಳನ್ನಾಗಿ ಸ್ವೀಕಾರ ಮಾಡಿದ್ದಾನೆ. ಇವತ್ತು ನಾವು ಮಕ್ಕಳಾಗಿದ್ದೇವೆ. ಅಪ್ಪ ತಂದೆ ಎಂದು ಕರೆಯುವ ಮಗನ ಆತ್ಮನನ್ನು ನಮ್ಮ ಒಳಗೆ ಕಳಿಸಿದ್ದಾನೆ. ಈ ಶರೀರವು ದೇವರ ಮಂದಿರವಾಗಿದೆ. ಆತನು ಈ ಮಂದಿರದ ಒಳಗೆ, ನಮ್ಮ ಶರೀರದ ಒಳಗೆ ವಾಸಿಸುತ್ತಾ ತಿರುಗಾಡುತ್ತಾ ಇದ್ದಾನೆ. ಇದು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಂಥ ಮಾತು. ಪ್ರಿಯ ದೇವಜನರೇ, ಕಳೆದ ವಾರ ನಾನು ಕುಟುಂಬ ಜೀವಿತದ ಬಗ್ಗೆ ಮಾತನಾಡ್ತಾ ಇದ್ದೆ. ಇವತ್ತು ಸ್ವಲ್ಪ ಅದನ್ನು ಕಂಟಿನ್ಯೂ ಮಾಡುವ. ಖಂಡಿತವಾಗಿ ಕೇಳುವಂಥ ನಿಮ್ಮ ಜೀವಿತದಲ್ಲಿ ಅದು ಬಲವಾಗಿ ಕಾರ್ಯ ಮಾಡುತ್ತದೆ ಎಂಬುದಾಗಿ ನಾನು ನಂಬುತ್ತೇನೆ. ಪವಿತ್ರಾತ್ಮನು ಕೊಡುವ ದೇವರ ಮಾತುಗಳನ್ನು ನಾವು ಕೇಳಿ ಇತರರನ್ನು ಬಲಪಡಿಸುವುದಕ್ಕಾಗಿ ಅದನ್ನು ನಾವು ಹೇಳುವಾಗ ಕೇಳಿದವರ ಜೀವಿತವು ಕ್ರಿಸ್ತನಲ್ಲಿ ಸಂಪೂರ್ಣವಾಗಿ ಬದಲಾಗುತ್ತದೆ. ಅವರು ಸಮಾಧಾನದಲ್ಲಿ ಜೀವಿಸ್ತಾರೆ. ಹಾಗಾಗಿ ಗಂಡ ಹೆಂಡತಿ ಮದುವೆ ಎಂಬುದು ಭೂಲೋಕದವರ ಆಲೋಚನೆ ಅಲ್ಲ, ಭೂಲೋಕದವರ ಯೋಜನೆ ಅಲ್ಲ, ಭೂಲೋಕದಲ್ಲಿರುವಂಥವರ ಉದ್ದೇಶ ಅಲ್ಲ. ಪ್ರಥಮ ಮದುವೆ ದೇವರ ಉದ್ದೇಶಾನುಸಾರವಾಗಿ ನೇಮಿಸಲ್ಪಟ್ಟಿತು ಅಥವಾ ಮಾಡಲ್ಪಟ್ಟಿತು. ದೇವರು ಸಕಲ ವಿಧವಾದ ಪ್ರಾಣಿಗಳನ್ನೆಲ್ಲವನ್ನೂ ಮಾಡಿದ, ಭೂಮಿ ಆಕಾಶಗಳನ್ನೆಲ್ಲ ಮಾಡಿದ. ಆದರೆ ಮನುಷ್ಯನನ್ನು ಮಣ್ಣಿನಿಂದ ಮಾಡಿದ, ಎಲ್ಲವನ್ನು ಮಾಡಿದ, ಮನುಷ್ಯನನ್ನು ಕೂಡ ಮಾಡಿದ. ಯಾರನ್ನು? ಆದಾಮನನ್ನು ಮಣ್ಣಿನಿಂದ ಮಾಡಿದ. ತನ್ನ ಶ್ವಾಸವನ್ನು ಆತನಿಗೆ ಊದಿದ. ಬೈಬಲ್ ಹೇಳ್ತದೆ, ಆತನು ಬದುಕುವ ಪ್ರಾಣಿಯಾದನು ಎಂಬುದಾಗಿ ಕನ್ನಡ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ. ಲಿವಿಂಗ್ ಸೋಲ್ ಅಥವಾ ಬದುಕುವ ಪ್ರಾಣಿಯಾದನು. ಆಮೇಲೆ ಆತನು ಎಲ್ಲ ನೋಡಿದ, ಮನುಷ್ಯನು ಒಬ್ಬಂಟಿಗನಾಗಿ ಇರುವುದು ಸರಿಯಲ್ಲ ಎಂಬುದಾಗಿ ಆತನಿಗೆ ಸರಿಬೀಳುವ ಸಹಕಾರಿಣಿಯನ್ನಾಗಿ ಹವ್ವಳನ್ನು ಮಾಡಿದ. ಹೇಗೆ ಮಾಡಿದ? ಈತನಿಗೆ ಗಾಢವಾದ ನಿದ್ರೆಯನ್ನು ಬರಮಾಡಿದ. ಬೈಬಲ್ ಹೇಳ್ತದೆ ಆದಿಕಾಂಡದಲ್ಲಿ ಆತನಿಗೆ ಗಾಢವಾದ ನಿದ್ರೆಯನ್ನು ಬರಮಾಡಿ. ಅಲ್ಲಿ ನೋಡಿ, ದೇವರ ಉದ್ದೇಶ, ದೇವರ ಸಂಕಲ್ಪ ಎಲ್ಲಿ ನೋಡಿ, 26ನೇ ವಚನ, 1ನೇ ಅಧ್ಯಾಯ. ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು ಎಂಬುದಾಗಿ ಹೇಳಿದ. ಮಣ್ಣಿನಿಂದ ಇಲ್ಲಿ ನೋಡಿ, 2ನೇ ಅಧ್ಯಾಯ 21ನೇ ವಚನ. ಹೀಗಿರುವಲ್ಲಿ ಯೆಹೋವ ದೇವರು ಆ ಮನುಷ್ಯನಿಗೆ ಗಾಢ ನಿದ್ರೆಯನ್ನು ಬರಮಾಡಿ ಅವನ ಪಕ್ಕೆ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನು ಸ್ತ್ರೀಯಾಗ ಮಾಡಿ ಆಕೆಯನ್ನು ಅವನ ಬಳಿಗೆ ಕರೆತಂದನು. ಆಗ ಹೇಳ್ತಾನೆ, ಈಗ ಸರಿ, ಈಕೆಯು ನನ್ನ ಎಲುಬುಗಳಿಂದ ಬಂದ ಎಲುಬು, ನನ್ನ ಮಾಂಸದಿಂದ ಬಂದ ಮಾಂಸವೂ ಆಗಿದ್ದಾಳೆ. ಈಕೆಯು ನರನಿಂದ ಉತ್ಪತ್ತಿಯಾದ ಕಾರಣ ನಾರಿ ಎನ್ನಿಸಿಕೊಳ್ಳುವಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾರಿ ಎನ್ನಿಸಿಕೊಳ್ಳುವಳು. She came out from the man, so she called as a woman ಎಂಬುದಾಗಿ ಇಂಗ್ಲಿಷ್ನಲ್ಲಿ ಬರೆಯಲ್ಪಟ್ಟಿದೆ. ನರನಿಂದ ಬಂದದ್ದು ನಾರಿ. ಬಹಳ ಸುಂದರವಾದ ಒಂದು ಆಪರೇಷನ್ ಮತ್ತು ಬಹಳ ಒಂದು ಪ್ರಾರಂಭದ ಆಗ ಯಾರೂ ಇರಲಿಲ್ಲ ಭೂಲೋಕದಲ್ಲಿ. ದೇವರು ಆದಾಮನನ್ನು ಮಣ್ಣಿನಿಂದ ತನ್ನ ಕೈ ಕೆಲಸ, ತನ್ನ ಕೈಯಿಂದ ಮಣ್ಣನ್ನು ಮಿಕ್ಸ್ ಮಾಡಿ ಆ ಮಣ್ಣಿನಿಂದ ಒಬ್ಬ ಮನುಷ್ಯನನ್ನು ಉಂಟು ಮಾಡಿದ. ಅವನ ಮೂಗಿನಲ್ಲಿ ಶ್ವಾಸವನ್ನು ಊದಿದಾಗ ಅವನ ದೇಹದಲ್ಲಿ ಮಾಂಸ, ಎಲುಬು, ನರ ನಾಡಿಗಳು, ಬೆವರಿನ ಕೊಳವೆಗಳು ಮತ್ತು brain, heart, lung, kidney, liver, pancreas ಎಲ್ಲ ಸಿಸ್ಟಮ್ ಆಯಿತು. ಹುಡುಗನಲ್ಲಿ ಗರ್ಭಕೋಶ ಮಾತ್ರ ಇರಲಿಲ್ಲ. ಎಲುಬು ತೆಗೆದ್ರು, ಒಂದು ಈತನಿಗೀಗ ಅನಸ್ಥೀಸಿಯ ಕೊಟ್ಟರು. ಫಸ್ಟ್ ಅನಸ್ಥೀಸಿಯ ಕೊಟ್ಟರು, ಗಾಢ ನಿದ್ರೆ. ಈಗ ಅವನಿಗೆ ಪೇಯ್ನ್ಲೆಸ್ ಆಯಿತು. ಒಂದು ಪಕ್ಕೆಲುಬನ್ನು ತೆಗೆದ್ರು, ಪಕ್ಕೆಲುಬಿನಿಂದ ಒಂದು ಸ್ತ್ರೀಯನ್ನು ಮಾಡಿದರು. ಆಕೆಯ ಶರೀರದಲ್ಲಿ ಗರ್ಭಕೋಶವನ್ನು ಕೂಡ ಇಟ್ಟರು, ಅಂಡಾಶಯವನ್ನು ಇಟ್ಟರು, ಎಲ್ಲ ಸಿಸ್ಟಮ್ ಆಗಿ ಮಾಡಿದರು. ಡಾಕ್ಟರ್ ಕಲಿಯುವವರು ಅವರು ಕಲಿಯುವಾಗ ಈ ಡೆಡ್ ಬಾಡಿ ಓಪನ್ ಮಾಡುವಾಗ ಅದರ ಒಳಗಿರುವ ಎಲ್ಲ ಪಾರ್ಟನ್ನು ಅವರು ನೋಡ್ತಾರೆ. ಮನುಷ್ಯನ ಒಂದು ಆ ಹಾರ್ಟ್ ಪಂಪಾಗುವಂಥದ್ದು ಮತ್ತು ಬ್ರೈನ್ನಲ್ಲಿ ಮೆಮೊರಿ ಪವರ್ ಇರುವಂಥದ್ದು, ಇದನ್ನೆಲ್ಲ ದೇವರು ಮಾಡಿದ್ದು ತನ್ನ ಕೈಯ ಕೆಲಸ, ತನ್ನ ಕೈಯಿಂದ ನಿರ್ಮಾಣ ಮಾಡಿದ್ದು. ಇದು ಇವತ್ತು ಏನೇನು ಮಾಡ್ತಾ ಇದ್ದಾರೆ ವೈದ್ಯಕೀಯದಲ್ಲಿ, ಬಟ್ ದೇವರು ನಿರ್ಮಾಣ ಮಾಡಿದ್ದನ್ನು ನೋಡುವಾಗ ಇದು ಭಯಂಕರ ವಂಡರ್ಫುಲ್.
ಆತನ ಜ್ಞಾನ ಅತಿಯಾದ ಜ್ಞಾನ, ದೇವರ ಜ್ಞಾನ, ಅದಕ್ಕೆ ಮಿಗಿಲಾದ ಜ್ಞಾನ ಇಲ್ಲ. ಮನುಷ್ಯರಿಗೆ ಜ್ಞಾನವನ್ನು ಕೊಟ್ಟಿದ್ದಾನೆ, ಇವತ್ತು ಚಂದ್ರಲೋಕಕ್ಕೆ ಹೋಗ್ತಾ ಇದ್ದಾರೆ. ಅಂಥ ಜ್ಞಾನಿ, ಸರ್ವಜ್ಞಾನಿಯಾದ ದೇವರು ಆ ಮನುಷ್ಯನನ್ನು ಕ್ರಿಯೇಟ್ ಮಾಡಿದ್ದು ನೋಡುವಾಗ ಭಾಳ ಆಶ್ಚರ್ಯ ಆಗುತ್ತೆ. ಗಂಡು ಮತ್ತು ಹೆಣ್ಣಾಗಿ ಮಾಡಿದ, ಗಾಢವಾದ ನಿದ್ರೆಯನ್ನು ಬರಮಾಡಿದ. ಒಂದು ವೇಳೆ ಗಾಢವಾದ ನಿದ್ರೆಯನ್ನು ಬರಮಾಡದೆ ಅವನ ಎದುರಿಗೆ ಎಚ್ಚರಿಕೆಯಲ್ಲಿ ಕೂತ್ಕೊಂಡು ಹೀಗೆ ಹೀಗೆ ಮಾಡುವಾಗ, ಹುಡುಗಿಯನ್ನು ಮಾಡುವಾಗ, ಸ್ವಲ್ಪ ಚೇಂಜ್ ಮಾಡು, ಅಲ್ಲಿ ಸ್ವಲ್ಪ ಮಾಂಸ ಕಡಿಮೆ ಇದೆ, ಇಲ್ಲಿ ಸ್ವಲ್ಪ ಬಣ್ಣ ಕಡಿಮೆ ಇದೆ, ಕಣ್ಣು ಸ್ವಲ್ಪ ಕಾಂತಿ ಕಡಿಮೆ ಇದೆ ಅಂತ ಎಡ್ವೈಸ್ ಕೊಡ್ತಿದ್ನಾ ಏನ? ಈಗಿನ ಜನತೆ ಆದರೆ ಎಡ್ವೈಸ್ ಕೊಡ್ತಿದ್ರು. ಅವಳು ನನಗಿಂತ ಸ್ವಲ್ಪ ಉದ್ದ ಮಾಡು ಅಥವಾ ಗಿಡ್ಡ ಮಾಡು ಹೇಳ್ತಿದ್ನ ಏನ ಗೊತ್ತಿಲ್ಲ. ಇದು ಮನುಷ್ಯರ ಆಲೋಚನೆಯ ಒಂದು ವಿಭಿನ್ನವಾದ ಆ ಜನರ ಆಲೋಚನೆಯ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಪ್ರಪೋಸಲ್ ನೋಡುವಾಗ ಕೆಲವರು ಹೇಳ್ತಾರೆ, ನನಗೆ ಕಪ್ಪು ಬೇಡ ಬಿಳಿಬೇಕು, ಇಂಥದ್ದೆಲ್ಲ ಅನೇಕ ವಿಷಯವನ್ನು ಹೇಳ್ತಾರೆ. ಕೆಲವರದ್ದು ಭಾರಿ ಒಳ್ಳೆಯ ಸಂಗತಿ, ನನಗೆ ಏನು ಬೇಡ, ಒಂದೇ ದೇವರಿಗೆ ಪ್ರಥಮ ಸ್ಥಾನ ಕೊಡುವವರು ಬೇಕು ಎಂಬುದಾಗಿ ಹೇಳ್ತಾರೆ. ದೇವರಿಗೆ ಸ್ತೋತ್ರ. ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡುವ ಹುಡುಗಿ, ಮನೆಯನ್ನು ಪರಾಮರ್ಶಿಸುವ ಹುಡುಗಿ ಬಂದರೆ ಸಾಕು, ಪ್ರೀತಿಯಲ್ಲಿ ನಡೆಸಲ್ಪಡುವ ಹುಡುಗಿ ಬಂದರೆ ಸಾಕು ಎಂಬುದಾಗಿ. ಬಟ್ ಇಲ್ಲಿ ದೇವರು ಏನು ಮಾಡಿದ ಅಂದರೆ, ಗಾಢವಾದ ನಿದ್ರೆಯನ್ನು ಆದಾಮನಿಗೆ ಬರಮಾಡಿದ. ಆದಾಮನಿಗೆ ಬರಮಾಡಿ ಹವ್ವಳನ್ನು ಮಾಡಿದ. ತಲೆಯಿಂದ ಯಾವ ಪಾರ್ಟನ್ನು ತೆಗೀಲಿಲ್ಲ. ಒಂದು ವೇಳೆ ತೆಗೀತಿದ್ರೆ ತಲೆಯ ಮೇಲೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಹೆಣ್ಣಿಗೆ ಬರ್ತಿತ್ತು. ಏನ ಬರ್ತಿತ್ತ, ಏನ ಮಾಡ್ತಿದ್ರೆ, ಏನ ದೊರೆತನ ಮಾಡುವಂಥದ್ದು. ಕಾಲಿನಿಂದ ತೆಗೀಲಿಲ್ಲ. ಯಾಕೆ ದೇವರು ತೆಗೀಲಿಲ್ಲ ಅಂದರೆ, ಒಂದು ವೇಳೆ ತೆಗೀತಿದ್ರೆ ಇದು ಸಿಕ್ಕಿದಾಗ ಹೋಯ್ತುವಾಗ ತುಳಿತಿದ್ನೇನ. ಬಟ್ ಪಕ್ಕೆಯಿಂದ ತೆಗೆದ, ಮಿಡಲ್ ಸಮಾನಾಂತರವಾಗಿ. ಅಂದರೆ ಗಂಡು ಹೆಣ್ಣನ್ನು ದೇವರು ನಿರ್ಮಾಣ ಮಾಡಿದ್ದು. ಗಂಡಿನ ಬಾಧ್ಯತೆ ಏನು, ಹೆಣ್ಣಿನ ಬಾಧ್ಯತೆ, ಇದೆಲ್ಲವೂ ಸಮಾನಾಂತರವಾಗಿರುವುದಕ್ಕೆ ದೇವರು ಒಬ್ಬ ಹುಡುಗ ಗಂಡನಾದವ ಹೆಂಡತಿಯೊಂದಿಗೆ ಹೇಗಿರಬೇಕು, ಹೆಂಡತಿಯಾದವಳು ಗಂಡನೊಂದಿಗೆ ಹೇಗಿರಬೇಕು, ಈ ಸಮಾನತೆಯ ವಾಕ್ಯಗಳನ್ನು ಕೊಟ್ಟು ಅವರು ಸಮಾನ ಮನಸ್ಸುಳ್ಳವರಾಗಿ, ದೇವರ ಮನಸ್ಸುಳ್ಳವರಾಗಿ ನಿರ್ಮಾಣ ಮಾಡಿದ್ದು ದೇವರು. ತನ್ನ ಪ್ರಾಣವನ್ನು ಅವರೊಳಗೆ ಹಾಕಿದ್ದಾನೆ, ಶ್ವಾಸವನ್ನು ಊದಿದ್ದಾನೆ, ಅವರು ಲಿವಿಂಗ್ ಸೋಲಾಗಿ ಮಾರ್ಪಟ್ಟರು, ಎಲ್ಲವೂ ಆಯಿತು. ಮತ್ತು ಪರಿಶುದ್ಧರಾಗಿ ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಯ ಮೇರೆಗೆ ಆದಾಮನನ್ನು ಮಾಡಿದ. ಇಬ್ಬರನ್ನು ಮಾಡುವಾಗ ಆದಾಮನನ್ನು ಮತ್ತು ಅವಳನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದ. ಎಕ್ಸಾಕ್ಟ್ ದೇವರ ಸ್ವರೂಪ, ಎಕ್ಸಾಕ್ಟ್ ದೇವರ ಸ್ವರೂಪ. ನೋಡಿ, ನಾವು ಆಡಿನಿಂದ ಆಡು ಹುಟ್ಟುತ್ತದೆ, ಆಡಿನ ಮರಿ ಹೇಳ್ತೇವೆ. ಕೋಳಿಯಿಂದ ಕೋಳಿ ಹುಟ್ಟುತ್ತದೆ, ಮೊಟ್ಟೆಯಾಗಿ ಕಾವು ಕೊಟ್ಟು ಕೋಳಿ ಮರಿ ಹೇಳುತ್ತೇವೆ. ಇಲಿಯಿಂದ ಇಲಿ ಹುಟ್ಟುತ್ತದೆ, ಇಲಿ ಮರಿ. ನಾಯಿಯಿಂದ ನಾಯಿ ಹುಟ್ಟುತ್ತದೆ, ನಾಯಿ ಮರಿ. ಕತ್ತೆಯಿಂದ ಕತ್ತೆ ಹುಟ್ಟುತ್ತದೆ, ಕತ್ತೆ ಮರಿ. ಕುದುರೆಯಿಂದ ಕುದುರೆ ಹುಟ್ಟುತ್ತದೆ, ಕುದುರೆ ಮರಿ. ಹುಲಿಯಿಂದ ಹುಲಿ ಹುಟ್ಟುತ್ತದೆ, ಹುಲಿ ಮರಿ. ಸಿಂಹದಿಂದ ಸಿಂಹ ಹುಟ್ಟುತ್ತದೆ, ಸಿಂಹದ ಮರಿ ಅಂತ ಹೇಳ್ತೇವೆ. ದೇವರು ತನ್ನ ಸ್ವರೂಪದಲ್ಲಿ ದೇವರು ಜನರನ್ನು ಉಂಟು ಮಾಡಿದ.
ಬೈಬಲ್ 1ನೇ ಅಧ್ಯಾಯ 12ನೇ ವಚನ ಯೋಹಾನನು ಬರೆದ ಸುವಾರ್ತೆ ಹೇಳ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ. ಇವರು ಕಾಮದಿಂದಾಗಲಿ, ಪುರುಷ ಸಂಕಲ್ಪದಿಂದಾಗಲಿ, ರಕ್ತ ಸಂಬಂಧದಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದಲೇ ಹುಟ್ಟಿದವರು, ದೇವರಿಂದ ಹುಟ್ಟಿದವರು, ದೇವರ ನಿರ್ಮಾಣ, ದೇವರಿಂದ ಹುಟ್ಟಿದವರು, ದೇವರ ಸ್ವರೂಪದಲ್ಲಿ ಹುಟ್ಟಿದವರು. ಎಲ್ಲ ಮನುಷ್ಯನಿಂದ ಹುಟ್ಟಿದವನು, ಒಬ್ಬ ತಂದೆಯಿಂದ ಹುಟ್ಟಿದವನು ತಂದೆಯ ಮಗ ಹೇಳ್ತಾರೆ. ಹಾಗಾದರೆ ದೇವರಿಂದ ಹುಟ್ಟಿದವನು ಯಾರು? ಮನುಷ್ಯನಿಂದ ಹುಟ್ಟಿದ್ದು ಮನುಷ್ಯ, ಮಾನವನಿಂದ ಹುಟ್ಟಿದ್ದು ಮಾನವ. ಮಾನವನಿಂದ ಮಂಗ ಬರಲಿಲ್ಲ, ಮಂಗನಿಂದ ಮಾನವ ಬರಲಿಲ್ಲ. ದೇವರು ಮನುಷ್ಯನನ್ನು ಉಂಟು ಮಾಡುವಾಗ ಮಣ್ಣಿನಿಂದ ಮಾಡಿದ. ಆ ಮಂಗನನ್ನು ಕೂಡ ಮಣ್ಣಿನಿಂದಲೇ ಮಾಡಿದ್ದು. ಮಂಗನನ್ನು ಮಾಡಿದ್ದಾನೆ, ಮನುಷ್ಯನನ್ನು ಮಣ್ಣಿನಿಂದ ಮಾಡಿದ್ದಾನೆ. ಆ ಮನುಷ್ಯನು ಪ್ರಾಣಿಗಳಿಗೆ ಹೆಸರಿಟ್ಟಿದ್ದಾನೆ. ಪ್ರಾಣಿಗಳಿಗೆ ಹೆಸರಿಟ್ಟಾಗ ಆಯಾಯ ಪ್ರಾಣಿಗಳ ಸ್ವಭಾವ ಅದರಲ್ಲಿ ಉಂಟಾಯಿತು. ದೇವರಿಗೆ ಸ್ತೋತ್ರ. ಆದಾಮನಿಗೆ ಆ ಪವರನ್ನು ದೇವರು ಕೊಟ್ಟು ಆತನ ನಿರ್ಮಾಣ ಮಾಡಿದ್ದಾನೆ. ಪ್ರತಿಯೊಂದು ಪ್ರಾಣಿಯನ್ನು ಅವನ ಮುಂದೆ ಬರಮಾಡಿದ್ದಾನೆ. ಯಾವುದೂ ಆತನಿಗೆ ಸರಿ ಕಾಣಲಿಲ್ಲ. ಸರಿ ಕಂಡದ್ದು ಯಾರು? ಈಗ ಸರಿ ಅಂತ ಹೇಳಿದ್ದು ಅವನ ಪಕ್ಕೆಯಿಂದ ಎಲುಬನ್ನು ತೆಗೆದದ್ದು. ಅದಕ್ಕೆ ದೇವರಿಗೆ ಸ್ತೋತ್ರ. ಮದುವೆ ಆಗುವಂಥ ದೇವ ಮಕ್ಕಳೇ, ನಿಮಗೆ ನಿಮ್ಮ ಕಣ್ಣಿಗೆ ಸರಿ ಕಂಡದ್ದನ್ನು ನೀವೇ ಆಯ್ಕೆ ಮಾಡಿ ಹೋಗಿ ಮೋಹದ ಬಲೆಗೆ ಸಿಕ್ಕಿಬಿದ್ದು ಯಾರು ಕೂಡ ಯಾರನ್ನು ಸಂಪಾದಿಸಲಿಕ್ಕೆ ಹೋಗಬೇಡಿ. ವೆಯ್ಟ್ ಮಾಡಿ. ನಿಮಗೆ ತಂದೆ ತಾಯಿ ಇದ್ದಾರೆ, ಅವರು ಪ್ರಾರ್ಥನೆ ಮಾಡ್ತಾರೆ, ನೀವು ಕೂಡ ಪ್ರಾರ್ಥನೆ ಮಾಡಿ. ಯಾರ ಯಾರ ಹೆಂಡತಿಯರನ್ನು ನೀವು ಎಳಿಬೇಡಿ. ಅಂದರೆ ದೇವರು ಒಂದು ಹುಡುಗಿಯನ್ನು ಯಾರಿಗೋ ಹೆಂಡತಿಯನ್ನಾಗಿಟ್ಟಿದ್ದಾನೆ, ಒಂದು ಹುಡುಗನನ್ನು ಯಾರ್ದೋ ಗಂಡ, ಯಾರ್ದೋ ಅವನಿಗೆ ಯಾರ್ದೋ ಅವನ ಪಕ್ಕೆಲುಬು ಎಲ್ಲೋ ಇದ್ದಾಳೆ. ನೀನು ಯಾರ್ದೋ ಪಕ್ಕೆಲುಬಾಗಿದ್ದಿ ಮಗಳೇ, ಅವಸರ ಮಾಡಬೇಡ ಮದುವೆಗೆ. ಅವಸರ ಅಂದರೆ ಮದುವೆ ಟೈಮಲ್ಲಿ ಆಗ್ತದೆ. ನೀನು ಅವಸರ ಮಾಡಿ ನಿನಗೆ ಬೇಕಾದದ್ದನ್ನು ಚಾಯ್ಸ್ ಮಾಡಬೇಡ. ದೇವರ ಚಿತ್ತಕ್ಕೆ ನಿನ್ನನ್ನು ಒಪ್ಪಿಸಿಕೊಡು. ನಿನ್ನ ಗಂಡನೇ ನಿನ್ನನ್ನು ಬಂದು ಮದುವೆ, ನಿನ್ನ ಗಂಡನಾಗಿ ದೇವರು ನೇಮಿಸಲ್ಪಟ್ಟವನು, ನಿನ್ನ ಪುರುಷನಾಗಿ ದೇವರು ನೇಮಿಸಲ್ಪಟ್ಟವನು, ಅವನೇ ಬಂದು ದೇವರು ಅವನೇ ಬಂದು ನಿನ್ನನ್ನು ಮದುವೆ ಆಗುವಾಗೆ ಕುಟುಂಬವಾಗಿ ಒಂದು ದಿವಸವನ್ನು ನೇಮಕ ಮಾಡ್ತಾನೆ. ಆ ಒಂದು ಕಾರ್ಯಕ್ರಮವನ್ನು ಸುಂದರವಾಗಿ ನೆರವೇರಿಸ್ತಾನೆ. ದೇವರ ಚಿತ್ತಾನುಸಾರವಾಗಿ ನಿನ್ನನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ದೇವರು ತೋರಿಸುವಂಥ ಹುಡುಗನನ್ನು ಮದುವೆ ಆದರೆ ಆ ಮದುವೆಯ ಜವಾಬ್ದಾರಿ ಮತ್ತು ಮಧ್ಯಸ್ಥಿಕೆಯನ್ನು ದೇವರು ವಹಿಸ್ತಾನೆ. ನೀನು ನಿನಗೆ ಖುಷಿ ಬಂದವನನ್ನು ಮೋಹಿಸಿ, ಅದು ಪ್ರೀತಿ ಅಲ್ಲ, ಅದಕ್ಕೆ ಮೋಹ ಹೇಳ್ತಾರೆ. ಮದುವೆ ಆದರೆ ಅದು ಹುಡುಗ ಆಗಲಿ ಹುಡುಗಿ ಆಗಲಿ, ದೇವರ ಅದರ ಮಧ್ಯಸ್ಥಿಕೆಯನ್ನು ವಹಿಸುವುದಿಲ್ಲ, ಮಧ್ಯಸ್ಥಿಕೆಯನ್ನು ವಹಿಸುವುದಿಲ್ಲ. ದೇವರ ಮಕ್ಕಳು, ದೇವರ ಜನಾಂಗ ಆದಂಥ ಹುಡುಗ, ರಕ್ಷಣೆ ಹೊಂದಿರುವಂಥ ಹುಡುಗ, ಬಾರ್ನೆಗೇನ್ ಆದಂಥ ಹುಡುಗ, ಬಾರ್ನೆಗೇನ್ ಆದ ಹುಡುಗಿಯನ್ನೇ ಮದುವೆ ಆಗಬೇಕು. ಇದು ಬಿಬ್ಲಿಕಲ್, ಬಿಬ್ಲಿಕಲ್, ಬಿಬ್ಲಿಕಲ್. ನಮಗೆ ಖುಷಿ ಬಂದವದನ್ನು ಆಗುವಂಥದ್ದಲ್ಲ. ದೇವರು ನಮಗೆ ದೇವರು ನೇಮಿಸಿರುವಂಥ ಹುಡುಗಿಯನ್ನು ಮದುವೆ ಆದರೆ ಲೈಫ್ ಲಾಂಗ್ ನಾವು ಸುಖದಲ್ಲಿ ಜೀವಿಸ್ತೇವೆ. ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರುತ್ತದೆ. ನನ್ನ ಪ್ರಿಯ ದೇವಜನರೇ, ದೇವರು ಆದಾಮನನ್ನು ತನ್ನ ಸ್ವರೂಪದಲ್ಲಿ ಮಾಡಿದ. ದೇವರಿಂದ ಹುಟ್ಟಿದ್ದು ದೇವರೇ, ದೇವರ ಮಗನೇ. ಆದಾಮನನ್ನು ಲೂಕನು ಬರೆದ ಸುವಾರ್ತೆಯಲ್ಲಿ ಜಿನಾಲಜಿ, ಯೇಸುವಿನ ಜಿನಾಲಜಿಯನ್ನು ಹೇಳುವಾಗ ಎಲ್ಲರನ್ನು, ಇವನು ದಾವೀದನ ಬಗ್ಗೆ ಹೇಳುವಾಗ ಇವನು ಈಶಾಯನ ಮಗ, ಈಶಾಯನ ಬಗ್ಗೆ ಹೇಳುವಾಗ ಈಶಾಯನು ಒಬೇದ್ಯನ ಮಗ, ಒಬೇದ್ಯನ ಬಗ್ಗೆ ಹೇಳುವಾಗ ಅವನು ರೂತಳ ಗಂಡನಾದ ಬೋವಜನ ಮಗ ಅಂತ ಹೇಳ್ತಾರೆ. ಅಲ್ಲಿಗೆ ಹಿಂದೆ ಹೋಗಿ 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 ಸೇತನ ಬಗ್ಗೆ ಹೇಳ್ತಾರೆ. ಸೇತಮನು ಆದಾಮನ ಮಗ, ಆದಾಮನು ಇವನು ದೇವರ ಮಗ ಅಂತ ಹೇಳ್ತಾರೆ. ಓದಿ ನೀವು ಬೇಕು, ಇವನು ದೇವರ ಮಗ. ಆದಾಮನ ಬಗ್ಗೆ ಬರುವಾಗ ದೇವರ ಮಗ. ಸೊ ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದ, ಗಂಡು ಹೆಣ್ಣಾಗಿ ಉಂಟು ಮಾಡಿದ. ಎಷ್ಟು ಒಳ್ಳೆಯ ಒಂದು ಸಂಗತಿ. ಮತ್ತೆ ಹೇಳ್ತಾನೆ, ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಒಂದು ಮದುವೆ ಮಾಡಿದ, ಗಾಢವಾದ ನಿದ್ರೆ ಮಾಡಿದ, ಆಪರೇಷನ್ ಆಯಿತು, ಆಪರೇಷನ್ ಸಕ್ಸಸ್. ಯಾಕೆಂದರೆ ದೇವರು ಮಾಡಿದ್ದು. ಹುಡುಗಿಯನ್ನು ತಂದು ನಿಲ್ಲಿಸಿದ. ಆಮೇಲೆ ಆದಾಮನನ್ನು ಎಬ್ಬಿಸಿದ. ಆದಾಮನ ಹೇಳು, ನಿನಗೆ ಹೆಂಡತಿಯನ್ನು ಇಟ್ಕೊಂಡು ಬಂದಿದ್ದೇನೆ ಎಂಬುದಾಗಿ. ಕಣ್ಣು ತೆರೆದ, ನೋಡಿದ, ನೋಡಿದಾಗ ಹೇಳಿದ, ಈಗ ಸರಿ, ಅಲ್ಲಿ ತನಕ ಸರಿ ಇಲ್ಲ. ಕೆಲವು ಹುಡುಗಿಯರ ಮದುವೆ ಆಗಬೇಕಾದಂಥ ಹುಡುಗ ಅವನು ಮಲಗಿದ್ದಾನೆ. ನೀವು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ನಿಮ್ಮ ಆದಾಮನ ನಿದ್ರೆಯಿಂದ ಎಬ್ಬಿಸಿ, ಎಬ್ಬಿಸಿ ಎದ್ದಾಗ ಬರ್ತಾನೆ ಹುಡುಕಿಕೊಂಡು ಮನೆಗೆ, ಕುಟುಂಬದವರ ಮೂಲಕವಾಗಿ. ರೈಟ್ ಆದ ಪ್ರಪೋಸಲ್ ಸೆಟ್ ಆಗ್ತದೆ, ಬೇಗನೆ ಮದುವೆ ಆಗುತ್ತೆ, ರೈಟ್ ಟೈಮಲ್ಲಿ ಮದುವೆ ಆಗ್ತದೆ, ಲೇಟ್ ಆಗೋದಿಲ್ಲ, ಲೇಟ್ ಆಗೋದಿಲ್ಲ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಮದುವೆ ಒಂದು ವೇಳೆ ಈಗ ಆಗದೆ ಇರುವುದಾದರೆ, ನಿನ್ನ ಫ್ರೆಂಡ್ಸ್ನವರಿಗೆಲ್ಲ ಮದುವೆ ಆಯಿತು, ಅಯ್ಯೋ ಅವರಿಗೆ ಮದುವೆ ಆಗ್ತಾ ಇದೆ ಅಲ್ಲ, ನನಗೆ ಲೇಟ್ ಆಗ್ತಾ ಇದೆ ಅಲ್ಲ, ನಾನೊಂದು ಬಿಲೀವರ್ ಆಗಿ ನನಗೆ ಮದುವೆ ಯಾಕೆ ಇಷ್ಟು ಲೇಟ್ ಆಗ್ತದೆ, ಅವರಿಗೆ ಇಬ್ಬರು ಮಕ್ಕಳು ಕೂಡ ಆಯಿತು ನನ್ನ ಕ್ಲಾಸ್ಮೇಟ್ಸಿಗೆ, ನನಗೆ ಇನ್ನೂ ಕೂಡ ಮದುವೆನೇ ಆಗಲಿಲ್ಲ, ಪ್ರಪೋಸಲ್ ಬರ್ತಾ ಇದೆ, ಸೂಟ್ ಆಗ್ತಾ ಇಲ್ಲ. Don't worry, ಬಂದೆಲ್ಲ ಪ್ರಪೋಸಲ್ ಅದು ನಿನ್ನ ಗಂಡ ಅಲ್ಲ, ನಿನ್ನ ಹೆಂಡತಿ ಆಗುವವಳಲ್ಲ, ಅದು ಬೇರೆಯವ್ರದ್ದು, ಅದಕ್ಕೆ ತಪ್ಪಿದು. ದೇವರು ಒಳ್ಳೆಯ ಕೆಲಸ ಮಾಡಿದ್ದಾನೆ. ಒಂದು ದಿವಸ ಒಬ್ಬ ಹುಡುಗ ನನ್ನ ಮನೆ ಹತ್ರ, ನನ್ನ ಕಸಿನ್, ಅವನಿಗೆ ಒಂದು ಪ್ರಪೋಸಲ್ ಮನೆಯವರು ಸೇರಿ ಅಲ್ಲಿ ಉಂಟು, ನಡುವಿನಲ್ಲಿ ಪ್ರಪೋಸಲ್ ಮಾಡುವವರಿದ್ದಾರೆ, ಅವರನ್ನು ಕರ್ಕೊಂಡು ಹೋದರು. ಮನೆಯಲ್ಲಿ ಎಲ್ಲ ನೋಡಿ ಆಯಿತು. ಲಾಸ್ಟಿಗೆ ಹುಡುಗಿ ಹುಡುಗನಿಗಿಂತ ಸ್ವಲ್ಪ ಉದ್ದ ಎಂಬುದಾಗಿ ಡೌಟಾಗಿ ಗೋಡೆ ಹತ್ರ ನಿಲ್ಲಿಸಿದ್ರು ಇಬ್ಬರನ್ನೊಟ್ಟಿಗೆ. ಹೈಟ್ ನೋಡಿದರು. ಹೈಟ್ ನೋಡುವಾಗ ಇಲ್ಲ, ಸ್ವಲ್ಪ ಚಿಕ್ಕದೇ ಇದ್ದಾಳೆ, ಎಲ್ಲ ಆಯಿತು, ಓಕೆ ಅಂತಾಯಿತು. ನಡುವಿನಲ್ಲಿ ರಾಪಕ್ಕ ಹುಡುಗನ ಪ್ರಪೋಸಲ್ ಬೇಡ ಅಂತ ಆಯಿತು. ನನಗೆ ನ್ಯೂಸ್ ಬಂತು ಒಂದು ವಾರದ ನಂತರ. ಮತ್ತು ನಾನು ಆ ಮನೆ ಹತ್ರ ಒಂದು ಹೋಟೆಲ್ ಇದೆ, ಹೋಟೆಲಲ್ಲಿ ಚಹಾ ಕುಡಿಯುವಾಗ ಅವು ಬಂದಾಗ ಇಲ್ಲಿ ಕರೆದೆ ನಾನು, ಅವನ ಹೆಸರು ಹೇಳಿ ಕರೆದೆ, ಇಲ್ಲಿ ಬಾ ಅಂತ. ಏನಾಯ್ತು ಮಾರ್ರೆ ನಿನ್ನ ಪ್ರಪೋಸಲ್, ನಿನಗೆ ಪ್ರಪೋಸಲ್ ಆಗಿತ್ತಂತ. ಅವನಿಗೆ ಸಿಟ್ಟು ಬಂದು ಸಿಟ್ಟಿನಲ್ಲಿ ನನ್ನ ಮೇಲೆಲ್ಲ ಆ ವ್ಯಕ್ತಿಯ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಹೇಳಿ, ಅವನು ಆ ಯಾವ ವ್ಯಕ್ತಿ ಹೆಸರು ಹೇಳಿದ ಆ ವ್ಯಕ್ತಿ ಅವನು ಹೋಗುವ ಸಭೆಯಲ್ಲಿ ಎಲ್ಡರ್ ಆಗಿದ್ದರು.
ಅವರು ಅವ್ಯಾಚ ಒಂದು ವರ್ಡ್ ಹೇಳಿದ, ಅವರು ನನ್ನ ಪ್ರಪೋಸಲನ್ನು ತಪ್ಪಿಸಿದ್ರು ಅಂತ. ಅವನು ಬಾರ್ನೆಗೇನಾಗಿದ್ದ, ಬ್ಯಾಪ್ಟಿಸಮ್ ತಗೊಂಡಿದ್ದ, ಮತ್ತು ಸಭೆಗೆ ಬರುವಂಥದ್ದನ್ನು ಬಿಟ್ಟ, ಅವನಿಷ್ಟವಾಗಿ ಜೀವಿಸಲಿಕ್ಕೆ ಪ್ರಾರಂಭ ಮಾಡಿದ್ದ. ಹಾಗಾಗಿ ಅವನ ಹತ್ರ ಹೇಳಿದೆ, ನೀನು ಫಸ್ಟ್ ಹೋಗಿ ಒಂದು ಬಾಕ್ಸ್ ಚಾಕ್ಲೇಟ್ ತಗೊಂಡು ಯಾರು ನಿನ್ನ ಪ್ರಪೋಸಲನ್ನು ತಪ್ಪಿಸಿದಾರಲ್ಲ ಅವರಿಗೆ ಕೊಡು, ಶೇಕ್ ಹ್ಯಾಂಡ್ ಮಾಡು, thank you very much, ನೀವು ನನಗೆ ಬಂದ ಪ್ರಪೋಸಲನ್ನು ತಪ್ಪಿಸಿದ್ದೀರಿ, ದೇವರ ಚಿತ್ತವಿಲ್ಲದ ಮದುವೆ ಇದು, ಮದುವೆ ದೇವರ ಚಿತ್ತ ಇಲ್ಲದ ಮದುವೆ, ನೀವು ತಪ್ಪಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ಬಾ, ಮತ್ತೊಂದು ಬಾಕ್ಸ್ ಚಾಕ್ಲೇಟ್ ಸಹ ಕೊಡು. ಅದು ಅವರು ತಪ್ಪಿಸಿದಲ್ಲ, ದೇವರು ನಿನಗಾಗಿ ಸಹಾಯ ಮಾಡಿದ್ದಾನೆ. ಅವಳು ನಿನ್ನ ಹೆಂಡತಿ ಅಲ್ಲ, ಅವಳು ಬೇರೆಯವಳ ಹೆಂಡತಿ. ಹಾಗಾಗಿ ದೇವರು ನಿನ್ನನ್ನು ಪ್ರೀತಿಸಿ ಈ ಮದುವೆಯನ್ನು ತಪ್ಪಿಸಿದ್ದಾನೆ. ಸ್ವಲ್ಪ ಸಮಯ ಅವನಿಗೆ ಹೇಳಿದೆ, ನಿನಗೆ ಒಂದು ಹುಡುಗಿ ಸಿಗ್ತದೆ, ಬಾರ್ನೆಗೆನಾದ ಹುಡುಗಿಯೇ ನಿನ್ನನ್ನು ಮದುವೆ ಆಗ್ತಾಳೆ, ನೀನು ದೇವರ ಕಡೆಗೆ ತಿರುಗಿಕೋ ಎಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ ಬಂದೆ. ಆದರೆ ದೇವರಿಗೆ ಸ್ತೋತ್ರ, ಅವನಿಗೆ ಒಂದು ಪ್ರಪೋಸಲ್ ಆಯಿತು. ಬಾರ್ನೆಗೆನಾದ ಹುಡುಗಿಯೇ ಆತನನ್ನು ಮದುವೆ ಆದಳು. ಮದುವೆ ವಿಜೃಂಭಣೆಯಿಂದ ಆಯಿತು, ಒಳ್ಳೆಯಲ್ಲಿ ಆಯಿತು, ಮತ್ತು ಈಗ ಅವನಿಗೆ ಮಗು ಕೂಡ ಆಗಿದೆ. ನನ್ನ ಪ್ರಿಯ ದೇವಜನರೇ, ಅವನು ಒಂದು ವೇಳೆ ಆ ಹುಡುಗಿಯ ಮೊದಲನೇ ಪ್ರಪೋಸಲ್ ಆ ವ್ಯಕ್ತಿ ತಪ್ಪಿಸದೆ ಹೋಗ್ತಿದ್ರೆ ಅವನು ಆಕೆಯನ್ನು ಮದುವೆ ಆಗ್ತಿದ್ದ. ಅವನ ಲೈಫ್ ಭಾಳ ಕಷ್ಟಕರವಾಗಿ ಆಗ್ತಿತ್ತು. ಅವಳಿಗೂ ಬೇರೆ ಮದುವೆ ಆಯಿತು, ಅವಳಿಗೂ ರೈಟಾದ ಗಂಡ ಸಿಕ್ಕಿದ, ಇವನಿಗೆ ರೈಟಾದ ಹೆಂಡತಿ ಸಿಕ್ಕಿದ್ಲು. ಅದಕ್ಕಾಗಿ ಮಗನೇ ಮಗಳೇ ಭಯಪಡಬೇಡ, ನಿನಗೆ ಮದುವೆ ಆಗಲಿಲ್ಲ, ಪ್ರಪೋಸಲ್ ಬರಲಿಲ್ಲ, ಬೇಗದಲ್ಲಿ ನಿನ್ನ ವಿವಾಹ ನೆರವೇರುತ್ತದೆ. ದೇವರು ಹೇಗೆ ಆದಾಮನ ನಿದ್ರೆಯಿಂದ ಎಬ್ಬಿಸಿ ಹವ್ವಳನ್ನು ತಂದು ನಿದ್ರೆಯಿಂದ ಎಬ್ಬಿಸಿ ಅವರ ವಿವಾಹವನ್ನು ಮಾಡಿದಾನ, ಒಳ್ಳೆಯ ವಿಜೃಂಭಣೆಯಿಂದ, ಅಂದರೆ ಬಹಳ ಸುಂದರವಾಗಿ ಸಮಾಧಾನದಿಂದ ನಿನ್ನ ಮದುವೆ, ನಿನ್ನ ವಿವಾಹ ಕಾರ್ಯಕ್ರಮ ನೆರವೇರುತ್ತದೆ. ನೀನು ಒಂದು ವೇಳೆ ಹುಡುಗಿಯಾಗಿರುವುದಾದರೆ ನಿನ್ನ ಆದಾಮನು, ರೈಟಾದ ಆದಾಮನು ಬರುತ್ತಾನೆ. ನೀನು ಹುಡುಗನಾಗಿದ್ದರೆ ದೇವರು ನಿನಗೋಸ್ಕರ ಹವ್ವಳಂತ ಹೇಗೆ ಹವ್ವಳನ್ನು ತಂದು ವಿವಾಹ ಮಾಡಿದ ಅದೇ ರೀತಿಯಾಗಿ ರೈಟಾದ ಕನೆಕ್ಷನ್ ನಿನಗೆ ಉಂಟಾಗಿ ದೇವರು ನಿನ್ನ ವಿವಾಹ ಕಾರ್ಯವನ್ನು ನೆರವೇರಿಸ್ತಾನೆ. Be ready, get ready and be in prayer. ದೇವರನ್ನು ಪ್ರೀತಿ ಮಾಡುವುದರಲ್ಲಿ, ದೇವರಿಗೆ ಪ್ರಥಮ ಸ್ಥಾನ ಕೊಡುವುದರಲ್ಲಿ ನೀವು ಮಾತ್ರ ಅಲುಗಾಡಬೇಡಿ. ಮತ್ತು ದೇವರಿಗೆ ಇಚ್ಛೆ ಇಲ್ಲದ ಕಾರ್ಯಕ್ಕೆ ಕೈ ಹಾಕಬೇಡಿ. ತಂದೆ ತಾಯಿಗಳಿಗೆ ಅಧೀನರಾಗಿರಿ, ವಿಧೇಯರಾಗಿರಿ. ಆವಾಗ ನಿಮ್ಮ ಮದುವೆ 2 ವರ್ಷ ತಡ ಆಗುವಂಥದ್ದು 2 ವರ್ಷಕ್ಕಿಂತ ಮೊದಲೇ ರೈಟಾದ ಟೈಮಲ್ಲಿ ಆಗುತ್ತದೆ. ದೇವರು ನೇಮಿಸಿದ ಟೈಮಲ್ಲಿ ಮದುವೆ ಆಗ್ತದೆ. ತಂದೆ ತಾಯಿಗಳಿಗೆ ಗೌರವಿಸುವಂಥದ್ದನ್ನು, ಅವರ ಮಾತುಗಳನ್ನು ಕೇಳಿರಿ. ಅವರು ಇಂಥವರ ಹತ್ರ ಮಾತಾಡಬೇಡ ಅಂತ ಹೇಳಿದರೆ ಅವರಿಗೆ ಡಿಸ್ಟರ್ಬ್ ಆಗಿರುವಾಗ ಮಾತನಾಡಬೇಡಿ, ಮಾತನಾಡಬೇಡಿ. ದೇವರ ಹತ್ರ ಜಾಸ್ತಿ ಮಾತನಾಡಿ. ತಂದೆ ತಾಯಿಗಳಿಗೆ ಅಧೀನರಾಗಿ ದೇವರ ವಾಕ್ಯಕ್ಕೆ ಪ್ರಥಮ ಸ್ಥಾನ ಕೊಡಿ. ಆಗ ನೀವು ಹೇಗೆ ಮಾಡಬೇಕೆಂಬುದಾಗಿ ದೇವರ ಆತ್ಮನ ಮೂಲಕ ನಡೆಸಲ್ಪಟ್ಟು ಎಲ್ಲ ಕಾರ್ಯಗಳು ದೇವರಿಗೆ ಮೆಚ್ಚುಗೆಯಾಗಿಯೂ ದೇವರ ಚಿತ್ತಾನುಸಾರವಾಗಿ ಅದು ನಡೆಸಲ್ಪಡುತ್ತದೆ. ಓಕೆ, ಇಲ್ಲಿ ಈ ಕಾರಣದಿಂದ ಪುರುಷನು ತಂದೆ ತಾಯಿಗಳನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವನು, ಅವರಿಬ್ಬರು ಒಂದೇ ಶರೀರವಾಗುವರು. ಈ ಕಾರಣದಿಂದ ಪುರುಷನು ತಂದೆ ತಾಯಿಯನ್ನು ಬಿಟ್ಟು, ತಂದೆ ಅಬ್ರಹಾಮನಿಗೆ ಹೇಳುವಾಗ ಹೇಳಿದರು, ನೀನು ನಿನ್ನ ತಂದೆ ತಾಯಿಯನ್ನು ಬಂಧು ಬಳಗವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂಬುದಾಗಿ. ಇಲ್ಲಿ ಆದಾಮನ ಬಗ್ಗೆ ಹೇಳಿದರು ಮತ್ತು ಆದಾಮನ ನಂತರ ಹುಟ್ಟುವ ಪ್ರತಿಯೊಂದು ಸಂತತಿಗಳಿಗೆ ಹೇಳಿದರು ಏನಂದರೆ, ಈ ಕಾರಣದಿಂದ ಪುರುಷನು ತಂದೆ ತಾಯಿಯನ್ನು ಬಿಟ್ಟು ತನ್ನ ಹೆಂಡತಿಯನ್ನು ಸೇರಿಕೊಳ್ಳುವರು. ಒಂದು ನೆನಪು ಮಾಡಿ, ನಾನು ನನ್ನ ತಂದೆಯ ವಿಷಯಕ್ಕೆ ಹಿಂದೆ ಹೋಗ್ತೇನೆ. ಅವರು 5-6 ಮಕ್ಕಳಿದ್ದರು ಅವರ ತಂದೆಗೆ. ಮದುವೆ ಆದ ಮೇಲೆ ಅವರು ಸಪ್ರೇಟ್ ಬಂದರು, ಸಪ್ರೇಟ್ ವಾಸ ಮಾಡಿದರು. ಅವರ ಒಂದು 4 ಮಕ್ಕಳ ಕುಟುಂಬ, 6 ಮಂದಿ ಆಯಿತು. ಅವರ ಮಕ್ಕಳಾದ ನಮಗೂ ಮದುವೆ ಆಯಿತು. ಮನೆಯಲ್ಲಿ ಉಪ್ಪಿನಕಾಯಿಯ ಭರಣಿಯಲ್ಲಿ ಉಪ್ಪಿನಕಾಯಿ ಹಾಕಿದಾಗೆ ಕೂತ್ಕೊಳ್ಳುವಂಥ ಅಷ್ಟು ದೊಡ್ಡ ಮನೆ ನಮಗೆ ಇರಲಿಲ್ಲ, 20 ಕೋಣೆದು. ನಮ್ಮ ಮನೆ 2 ಬೆಡ್ರೂಮ್ ಇದೆ ಮನೆ. ಈ 2 ಫ್ಯಾಮಿಲಿಗಳಿಗೆ ಒಂದು ನನ್ನ ತಂದೆ ತಾಯಿ ಮತ್ತು ನನ್ನ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕು. ಸೊ ಇಬ್ಬರು ಹುಡುಗಿಯರಿಗೆ ಮದುವೆ ಆಯಿತು. ನಾನು ಹೊರಗೆ ಬಂದೆ. ತಂದೆ ತಾಯಿಯನ್ನು ಬಿಟ್ಟು ನನ್ನ ಹೆಂಡತಿಯನ್ನು ಸೇರಿದೆ. ಬಿಟ್ಟು ಅಂದರೆ ದಾರಿಯಲ್ಲಿ ಬಿಟ್ಟಲ್ಲ, ಅವರ ಮನೆಗೆ ಹೋಗ್ತಾ ಬರ್ತಾ ಇದ್ದೇವೆ. ಇದು ದೇವರು ನಮಗೆ ಕೊಟ್ಟಿರುವಂಥ ವಾಕ್ಯ, ತಂದೆ ತಾಯಿಯನ್ನು ಬಿಟ್ಟು ಕೊಟ್ಟಿರುವಂಥ ವಾಕ್ಯ. ಇದು ಮದುವೆ ಆಗುವಾಗ ಒಬ್ಬ ಸಭಾಪಾಲಕನು ಅರಿಕೆ ಮಾಡುವಂತಲ್ಲ, ಹೆಂಡತಿಗೆ ಗಂಡ ಹೇಳುವಂಥದ್ದು, ಗಂಡನಿಗೆ ಹೆಂಡತಿ ಹೇಳುವಂಥ ಅರಿಕೆ ಅಲ್ಲ, ಅರಿಕೆ ಬೇರೆ ಇದೆ. ಅರಿಕೆ ಇದು ನಾವು ಮದುವೆ ಆಗುವಾಗ ಗಂಡ ಹೆಂಡತಿಗೆ ಪ್ರಸಂಗ ಮಾಡುವಂಥದ್ದು. ದೇವರ ವಾಕ್ಯ ಹೀಗೆ ಹೇಳ್ತದೆ, ಮಗನೇ ಮತ್ತು ಮಗಳೇ, ಈ ಪುರುಷನು ಈ ಕಾರಣದಿಂದ ತಂದೆ ತಾಯಿಯ ಮನೆಯನ್ನು ಬಿಟ್ಟು, ತಂದೆ ತಾಯಿಯನ್ನು ಬಿಟ್ಟು ಅಂದರೆ ಅವರ ಮನೆಯನ್ನು ಬಿಟ್ಟು ಈತನೊಂದು ಆ ಕುಟುಂಬದಿಂದ ಸಪ್ರೇಟ್ ಇವನ ಕುಟುಂಬ ಪ್ರಾರಂಭವಾಗುತ್ತದೆ ಎಂಬುದಾಗಿ ಉಪದೇಶ ಮಾಡುವಂಥದ್ದು. ಅಲ್ಲಿ ಒಂದು ವೇಳೆ ನಾನು ಅವರ ಹತ್ರ ಅರಿಕೆ ಮಾಡಿಸಿದರೆ, ಎಸ್, ಇಂದಿನಿಂದ ನಾನು ನನ್ನ ತಂದೆ ತಾಯಿಯನ್ನು ಬಿಟ್ಟು ನನ್ನ ಹೆಂಡತಿಯನ್ನು ಸೇರಿಕೊಳ್ಳುತ್ತೇನೆ ಅಂತ ಹೇಳಿದರೆ, ವಾಕ್ಯ ಗೊತ್ತಿಲ್ಲದವರು ಅವನ ಮೇಲೆ ಕಿಡಿಗಾರಲಿಕ್ಕೆ ಇದೆ. ಯಾರ ಮೇಲೆ? ದೇವಸೇವಕನ ಮೇಲೆ. ಮದುವೆಯ ಅರಿಕೆ, ಮದುವೆಯ ಪ್ರಥಮ ದಿನದಲ್ಲಿ ನನ್ನನ್ನು ಬಿಟ್ಟು ಹೋಗುವಂಥ ಮಾತನ್ನು ಇವನು ಹೇಳ್ತಾನೆ. ನೋ ನೋ ನೋ, ಇದು ಪ್ರಸಂಗ, ಇದು ಪ್ರಸಂಗ. ಅರಿಕೆ ಏನು? ದೇವರ ಮುಂದೆ, ಸಭಾಪಾಲಕನ ಮುಂದೆ, ನೆರೆದ ಸಭೆಯ ಮುಂದೆ ಒಂದು ಅರಿಕೆ ಮಾಡ್ತೇವೆ. ಯಾವಾಗಲೂ ಅದನ್ನು ನೆನಪು ಮಾಡಿಕೊಳ್ಳಿ ಮದುವೆ ಆದವರು. ದೇವರ ಮುಂದೆ, ಸಭೆಯ ಮುಂದೆ ನಾನು ಇಂಥ ಮಾತು ಕೊಡ್ತೇನೆ. ಏನು ಮಾತು ಕೊಡ್ತೇನೆ? ಇವತ್ತು ನಾನು ನನ್ನನ್ನು ನಿನಗೆ ಗಂಡನಾಗಿಯೂ ನಾನು ಒಪ್ಪಿಸಿಕೊಡುತ್ತೇನೆ ಮತ್ತು ನಿನ್ನನ್ನು ಹೆಂಡತಿಯಾಗಿ ಸ್ವೀಕಾರ ಮಾಡ್ತೇನೆ. ಖಾಲಿ ಒಪ್ಪಿಸಿಕೊಟ್ರೆ ಆಗುವುದಿಲ್ಲ, ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡಿದರೆ ಆಗುವುದಿಲ್ಲ, ಒಪ್ಪಿಸಿಕೊಡ್ಬೇಕು. ನಿನ್ನನ್ನು ನನ್ನ ಹೆಂಡತಿಯನ್ನಾಗಿ ಸ್ವೀಕಾರ ಮಾಡ್ತೇನೆ, ನನ್ನನ್ನು ಮಾತ್ರ ನಿನಗೆ ಒಪ್ಪಿಸಿಕೊಡುವುದಿಲ್ಲ, ಇನ್ನೊಬ್ಬರು ಇದ್ದಾರೆ ಅಂತ ಅದರ ಅರ್ಥ ಆಯ್ತು. ಹಾಗೆ ಅಲ್ಲ, ನಾವು ಸ್ವೀಕಾರ ಮಾಡೋದು ಮಾತ್ರ ಅಲ್ಲ, ಒಪ್ಪಿಸಿಕೊಡುವಂಥದ್ದು. ಯೇಸು ಶಿಲುಬೆಯಲ್ಲಿ ತನ್ನನ್ನು ನಮಗೋಸ್ಕರ ಒಪ್ಪಿಸಿಕೊಟ್ಟಿದ್ದಾನೆ ಮತ್ತು ನಮ್ಮನ್ನು ಆತನಿಗೋಸ್ಕರ ಸ್ವೀಕಾರ ಮಾಡಿದ್ದಾನೆ. ಒಬ್ಬ ಸ್ವೀಕಾರ ಮಾಡಿದ್ದಾನೆ ಮತ್ತೊಬ್ಬ ಒಪ್ಪಿಸಿಕೊಟ್ಟಿದ್ದಾನೆ. ನನ್ನ ಪ್ರಿಯ ದೇವಜನರೇ, ಇಲ್ಲಿ ಮದುವೆಯಲ್ಲಿ ಒಪ್ಪಿಸಿಕೊಡುವಂಥ ಮಾತು, ಸ್ವೀಕಾರ ಮಾಡುವಂಥ, ಎಲ್ಲಿ ತನಕ? ಒಬ್ಬರನ್ನೊಬ್ಬರು ಅಗಲಿ ಹೋಗುವ ತನಕ.
ಬೇರೆ ಪುರುಷನ ಮೇಲೆ ಮನಸ್ಸಿಡದೆ, ಬೇರೆ ಸ್ತ್ರೀಯ ಮೇಲೆ ಮನಸ್ಸಿಡದೆ, ನಿನ್ನನ್ನೇ ನನ್ನ ಹೆಂಡತಿಯನ್ನಾಗಿ, ನನ್ನ ಆಸ್ತಿಗೆ ಕೂಡ ಬಾಧ್ಯಳನ್ನಾಗಿ ನಾನು ಮಾಡುತ್ತೇನೆಂಬ ಮಾತು. ಆಕೆ ಕೂಡ ಏನೆಲ್ಲ ನನ್ನದಿದೆ ಅದೆಲ್ಲ ನಿನ್ನನ್ನು ಬಾಧ್ಯಳನ್ನಾಗಿ, ನನ್ನದೆಲ್ಲ ನಿನ್ನದು. ಅವರಿಬ್ಬರು ಒಂದೇ ಶರೀರ, ಎರಡು ಶರೀರ ಅಲ್ಲ. ಅಪ್ಪ ಮತ್ತು ಮಗ ಒಂದು ಶರೀರ ಅಲ್ಲ, ಅಪ್ಪ ಮತ್ತು ಅಮ್ಮ ಒಂದು ಶರೀರ, ಮಗ ಮತ್ತು ಮಗನ ಹೆಂಡತಿ ಒಂದು ಶರೀರ, ಮಗಳು ಮತ್ತು ಮಗಳ ಗಂಡ ಒಂದು ಶರೀರ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ಅವರಿಬ್ಬರು ಒಂದೇ ಶರೀರವಾಗ್ತಾರೆ. ಒಂದೇ ಶರೀರ ಅಂತ ಅದು ಬಿಬ್ಲಿಕಲಿ, ಸ್ಪಿರಿಚುವಲಿ, ಶರೀರದಲ್ಲಿ ಆತ್ಮೀಕವಾದ ಸಂಗತಿ. ಬಸ್ಸಿನಲ್ಲಿ ನಾವು ಹೋಗುವುದಿಲ್ಲ, ಬಸ್ಸಿನಲ್ಲಿ ಇಬ್ಬರು ಹೋಗಿ ಒಂದೇ ಟಿಕೆಟ್ ತೆಗಿಬೇಡಿ, ಎರಡು ಟಿಕೆಟ್ ತೆಗೀರಿ. ಅಲ್ಲಿ ಒಂದು ಶರೀರ ಅಲ್ಲ ಅವರಿಗೆ, ಅಲ್ಲಿ ಎರಡು ಶರೀರ ಕಾಣಿಸಲ್ಪಡ್ತಾ ಇದೆ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ದೇವರು ಮಾಡಿದಂಥ ಇದು ಒಂದು ದೇವರು ಈ ರೀತಿಯಾಗಿ ವಿವಾಹದ ಸೌಂದರ್ಯವನ್ನು ಮಾಡಿದ್ದಾನೆ. ಆಮೇಲೆ ಕುಟುಂಬ ಜೀವಿತ, ಮದುವೆ ಎಂಬುದು ಆಯಿತು. ಮದುವೆಯಲ್ಲಿ ಒಡಂಬಡಿಕೆ ಇದೆ. ಮದುವೆಯ ದಿನ ಬಂತು. ಮದುವೆಯನ್ನು ದೇವಸೇವಕರು ಮತ್ತು ಕುಟುಂಬದವರು ಸೇರಿ ದೇವರ ಮುಂದೆ ಮದುವೆ ಮಾಡಿದರು. ಗಂಡ ಹೆಂಡತಿಗೆ ಒಪ್ಪಿಗೆ ಇದ್ದರೆ ಮಾತ್ರ ಆಗ್ತದೆ. ಕೊನೆಗೆ ಎಲ್ಲರ ಒಪ್ಪಿಗೆ ಮೊದಲು ಅವರ ಒಪ್ಪಿಗೆ, ನಿಮಗೆ ಒಪ್ಪಿಗೆ ಇದೆ, ಎಸ್ ನನಗೆ ಒಪ್ಪಿಗೆ ಇದೆ, ಒತ್ತಾಯದಲ್ಲಿ ಅಲ್ಲ, ಒತ್ತಾಯದಲ್ಲೆಲ್ಲ, ಮನಪೂರ್ವಕವಾಗಿ ಪ್ರೀತಿಯಿಂದ ನಾವು ಒಬ್ಬರಿಗೊಬ್ಬರು ವಿವಾಹ ಆಗುತ್ತಿದ್ದೇವೆ ಅಂತ ಮಾತು ಕೊಡುತ್ತಾರೆ. ಮದುವೆ ಆಗುತ್ತದೆ. ಮದುವೆ ಆದ ಮೇಲೆ, ಮದುವೆ ಅಂದರೆ ಒಡಂಬಡಿಕೆ, ಅವರು ದೇವರ ಮುಂದೆ ಒಂದು ಒಡಂಬಡಿಕೆ ಮಾಡುತ್ತಾರೆ. ಅದು ಅವರ ಒಡಂಬಡಿಕೆಗೆ ಯೆಹೋವನು ನಮ್ಮ ತಂದೆಯು ಸಾಕ್ಷಿ. ಬೈಬಲಲ್ಲಿ ಆ ವರ್ಡ್ ಇದೆ. ಮಲಾಕಿ ಹೇಳ್ತಾನೆ, ಮಲಾಕಿ ಪುಸ್ತಕ 3ನೇ ಅಧ್ಯಾಯದಲ್ಲಿ, ಯೌವನದಲ್ಲಿ ಆದ ಪತ್ನಿಯೊಂದಿಗೆ ಆದ ಒಡಂಬಡಿಕೆಗೆ ಯೆಹೋವನು ಸಾಕ್ಷಿ ಎಂಬುದಾಗಿ ಹೇಳ್ತಾನೆ. ಆಮೇಲೆ ಆ ಒಡಂಬಡಿಕೆ ಆದ ಮೇಲೆ ಅವರ ಕುಟುಂಬ ಜೀವಿತ 2 ಹೋಗಿ ಮೂರು ಆಗ್ತಾರೆ, ಮೂರನೇದಾಗಿ ಇನ್ನೊಂದು ಆಗ್ತದೆ 4. ಮುಂಚೆ 12 ಆಗ್ತಿತ್ತು, ಒಂದು ಕ್ರಿಕೆಟ್ ಟೀಮ್ನಷ್ಟು ದೊಡ್ಡ ಕುಟುಂಬ 12 ಆಗ್ತಿತ್ತು. ಈಗ 2ಕ್ಕೆ ಸೀಮಿತವಾಗಿ ಇಟ್ಟಿದ್ದಾರೆ. ಒಂದು ಗಂಡು ಸಿಕ್ಕಿದರೆ ಗಂಡು ಮತ್ತು ಹೆಣ್ಣು. ದೇವರಿಗೆ ಸ್ತೋತ್ರ, ನನಗೆ 2 ಹೆಣ್ಣು ಮಕ್ಕಳು, ಸುಂದರವಾದ ಹೆಣ್ಣು ಮಕ್ಕಳನ್ನು ಕೊಟ್ಟಿದ್ದಾರೆ. ಪ್ರಿಯರೇ, ನಾವು ಒಬ್ಬನೇ ಇದ್ದೆ. ನನ್ನ ಕುಟುಂಬದ ತಂದೆ ತಾಯಿಗಳೊಟ್ಟಿಗೆ ನಾವು 6 ಮಂದಿ ಇದ್ದೆವು. 4 ಮಂದಿಗೆ ವಿವಾಹ ಆಯಿತು, ಎಲ್ಲರಿಗೆ ಮಕ್ಕಳಾಯಿತು, ಅವರವರ ಕುಟುಂಬ ಆಯಿತು. ತಂದೆ ತಾಯಿಯನ್ನು ಬಿಟ್ಟು ನಾವು ನಮ್ಮ ಆ ತಂದೆ ತಾಯಿಯ ಕುಟುಂಬದಿಂದ, ಆ ಕುಟುಂಬದಿಂದ ನಮ್ಮದೇ ಸಪ್ರೇಟ್ ಕುಟುಂಬ ಆಯಿತು. ಈ ಕಾರಣದಿಂದ ಪುರುಷನು ತಂದೆ ತಾಯಿಯನ್ನು ಬಿಟ್ಟು ಇನ್ನೊಂದು ಕುಟುಂಬ ಆಯಿತು. ನಮ್ಮ ಕುಟುಂಬದಲ್ಲಿ ನಾನು ಮತ್ತು ನನ್ನ ಹೆಂಡತಿದ್ದೆವು. 2 ಮಕ್ಕಳನ್ನು ದೇವರು ಕೊಟ್ಟರು, ಸುಂದರವಾಗಿ ಕೊಟ್ಟರು. ನಮ್ಮ ಸಪ್ರೇಟ್ ಅಂತ ಹೇಳಿ ತಂದೆ ತಾಯಿಯನ್ನು ನಾವು ಬಿಡಲಿಲ್ಲ. ತಂದೆ ತಾಯಿಗೆ ಹಾನರ್ ಮಾಡ್ತಾ ಇದ್ದೇವೆ. ಅವರಿಗೆ ಸಲ್ಲಿಸಬೇಕಾದ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಸಲ್ಲಿಸಬೇಕಾದ ದೇವರಿಗೆ ಕುರ್ಬಾನ್ ಮಾಡಲಿಲ್ಲ, ಅವರಿಗೇನೇ ಸಲ್ಲಿಸ್ತಾ ಇದ್ದೇವೆ. ಅದನ್ನು ಕಾಣಿಕೆಗೆ ಹಾಕಲಿಲ್ಲ, ಬೇರೆ ಯಾರಿಗೂ ಕೊಡಲಿಲ್ಲ. ಹೇಗೆ ತಂದೆ ತಾಯಿಯನ್ನು ಪರಾಮರ್ಶಿಸಬೇಕು ಅದನ್ನು ನಾವು ಮಾಡ್ತಾ ಇದ್ದೇವೆ. ಇದು ನಾವು ಮಾಡಬೇಕಾದದ್ದು ಪ್ರಿಯರೇ. ಇದು ಕುಟುಂಬ.
ಇನ್ನು ಕುಟುಂಬದಲ್ಲಿ ನಾವು ಜೀವಿಸುವಂಥದ್ದು ಹೇಗೆ, ಅದನ್ನು ನೆಕ್ಸ್ಟ್ ವೀಕ್ ನಾನು ಮಾತನಾಡ್ತೇನೆ. ಹೇಗೆ ಕುಟುಂಬದಲ್ಲಿ ಜೀವಿಸಬೇಕು. ಮೊದಲನೇದು, ನಿಮ್ಮ ಕುಟುಂಬದಲ್ಲಿ ದೇವರಿಗೆ ಪ್ರಥಮ ಸ್ಥಾನ ಕೊಟ್ಟು ನೀವು ಹೋಗುವಾಗ ದೇವರ ಆತ್ಮನ ಮೂಲಕ ನಡೆಸಲ್ಪಡ್ತೀರಿ. ಮತ್ತು ಆ ಮನೆಯಲ್ಲಿ ಬೈಬಲ್ ಹೇಳ್ತದೆ, ದೇವರು ತನ್ನ ಭಯಭಕ್ತಿ ಉಳ್ಳವರ ಸುತ್ತಲೂ ತನ್ನ ದೂತರ ದಂಡಿಳಿಸಿ ಕಾವಲಾಗಿರಿಸ್ತಾನೆ. ನಮ್ಮ ಮಕ್ಕಳು ಅವರು ಹೋಗುವಾಗ ಬರುವಾಗ ದೂತರಿರುತ್ತಾರೆ. ನಾವು ಹೋಗುವಾಗ ಬರುವಾಗ ನಮ್ಮ ಸುತ್ತ ದೂತರು, ನನ್ನ ಹೆಂಡತಿ ಹೋಗುವಾಗ ಬರುವಾಗ ದೂತರು ಇರ್ತಾರೆ. ಎಲ್ಲಿ ಹೋದರೂ ಪ್ರೊಟೆಕ್ಟ್, ಆಕ್ಸಿಡೆಂಟ್ ಆಗುವುದಿಲ್ಲ. ದೇವರಿಗೆ ಪ್ರಥಮ ಸ್ಥಾನ ಕೊಡುವಾಗ ನಾವು ಆಯುಷ್ಯ ಕಾಲ ಮುಗಿಯದೆ ನಾವು ಸಾಯುವುದೇ ಇಲ್ಲ. ಬೈಬಲ್ ಹೇಳ್ತದೆ 118ನೇ ಕೀರ್ತನೆ 17ನೇ ವಚನ, ನೀನು ಸಾಯುವುದಿಲ್ಲ, ಜೀವದಿಂದ ಇದ್ದು ಯಾವಿನ ಕ್ರಿಯೆಗಳನ್ನು ಪ್ರಚುರ ಮಾಡುತ್ತೆ ಎಂಬುದಾಗಿ. ನನ್ನ ಪ್ರಿಯ ದೇವಜನರೇ, ಕುಟುಂಬ ಜೀವಿತ ಬಹಳ ಸುಂದರವಾದ ಜೀವಿತ. ನೆಕ್ಸ್ಟ್ ವೀಕ್ ನಾನು ಕುಟುಂಬ ಜೀವಿತ ಅಂದರೆ ಏನು ಎಂಬುದಾಗಿ ಮಾತನಾಡ್ತೇನೆ. Thank you Lord. ಅದೇ ಆದ ದೇವರೇ, ಗಂಡು ಹೆಣ್ಣನ್ನು ನೀನು ಒಂದು ಮಾಡಿದಾತನು, ಅವರನ್ನು ಒಂದೇ ಶರೀರವನ್ನಾಗಿ ಮಾಡಿ, ಸಪ್ರೇಟ್ ಕುಟುಂಬವನ್ನಾಗಿ ಮಾಡಿ, ಅವರನ್ನು ಆಶೀರ್ವದಿಸಿ ಸಂತಾನದಲ್ಲಿ ಫಲಭರಿತರಾಗುವಂತೆ ಮಾಡಿ ಐಶ್ವರ್ಯವಂತರನ್ನಾಗಿ ಮಾಡಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ. ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲೆಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ. Amen, amen, amen.